ನಮಸ್ಕಾರ, ನಾನು ಶುಭಾ. ಇವತ್ತು ಕಿಚನಲ್ಲಿ ತುಂಬಾ ಉಪಯೋಗಕ್ಕೆ ಬರೋ ಕೆಲವೊಂದು kitchen tips ತಂದಿದ್ದೀನಿ. ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡ್ತೀರಾ ಲಾಸ್ಟ್ವರೆಗೂ ನೋಡಿ. ಚಿಕ್ಕದೊಂದು ಬಟ್ಲು ತಗೊಂಡಿದ್ದೀನಿ, ಅರಿಶಿನ ಒಂದು ಸ್ವಲ್ಪ, ಟಾಲ್ಕಮ್ ಪೌಡರು ಈ ಎಕ್ಸ್ಪೈರ್ ಆದಮೇಲೆ ನಾವು ಬಿಸಾಕ್ಬಿಡ್ತೀವಲ್ಲ, ಆ ಪೌಡರನ್ನು ಬಳಸ್ಬೋದು, ಇಲ್ಲ ರೆಗ್ಯುಲರ್ ಆಗಿ ನೀವು ಬಳಸ್ತಾ ಇರ್ತೀರಲ್ಲ ಆ ಪೌಡರೇ ಒಂದು ಸ್ವಲ್ಪ ತಗೊಂಡು ಹೊಸ್ಲತ್ರ, ಮತ್ತು ಈ ಮಳೆಗಾಲದಲ್ಲಿ ತುಂಬ ಇರುವೆ ಓಡಾಡ್ತಾ ಇರುತ್ತೆ ಬಾಗ್ಲತ್ರ, ಮನೆ ಒಳಗಡೆ ಗೋಡೆ ಸೈಡು ಎಲ್ಲೆಲ್ಲಿ ನಿಮಗೆ ಇರುವೆ ಕಾಣಿಸುತ್ತಲ್ಲ, ಈ ಪೌಡರ್ನು ಉದುರಿಸೋದ್ರಿಂದ ಒಂದು ಇರುವೆ ಕೂಡ ಬರಲ್ಲ. ಬೇಕಾದರೆ ಟ್ರೈ ಮಾಡಿ. ಮಳೆಗಾಲದಲ್ಲಿ ನಮಗೆ ಸ್ವಲ್ಪ ಬಿಸಿಲು ಕಾಣಿಸಿದೆ ಅಂದರೆ ಎಲ್ಲ ಬಟ್ಟೆ ಒಗೆದು ಬಿಡ್ತೀವಿ, ಕ್ಲಿಪ್ಸೇ ಶಾರ್ಟೇಜ್ ಬಂದುಬಿಡುತ್ತೆ. ಆ ಟೈಮಲ್ಲಿ ನೀವು ಪಪ್ಪಿ ಕ್ಲಿಪ್ಸು ಮತ್ತು ಪೆನ್ ಕ್ಯಾಪ್ಸ್ ಬಿಸಾಕ್ತೀರಾ, ಆ ಕ್ಲಿಪ್ಸ್ ಹಾಕ್ತೀರಲ್ಲ ಆ ಬಾಕ್ಸಲ್ಲೇ ಹಾಕಿಟ್ರೆ ನಮಗೆ ಕ್ಲಿಪ್ಸ್ಗೆ ಕ್ಲಿಪ್ಸ್ ಜೊತೆಗೆ ಇವು ಕೂಡ ಯೂಸ್ ಆಗುತ್ತೆ. ಮಳೆಗಾಲದಲ್ಲಿ ನಾವು ಜಾಸ್ತಿ ನಂದ್ಕೊಂಡು ಮನೆಗೆ ಬಂದುಬಿಟ್ಟಿದೀವಿ ಅಂದರೆ ಅಕಸ್ಮಾತಾಗಿ ಗೊತ್ತಿಲ್ದಿರ ಜೋಬಲ್ಲಿ ನೋಡಿ ಈ ಥರ ನೋಟುಗಳಿಟ್ಬಿಟ್ಟಿರ್ತೀವಿ, ಪೂರ್ತಿ ತೇವ ಆಗಿಬಿಟ್ಟಿದೆಯಲ್ಲ. ಹಗ್ಲಲ್ಲಾದರೆ ನಾವು ಬಿಸಿಲಿಗಿಡ್ಬೋದು, ರಾತ್ರಿ ಹೊತ್ತು ಏನು ಮಾಡೋದು ನೋಡಿ, ಒಂದು ಹೆಂಚ್ ಮೇಲೆ ನೀವು ರೆಗ್ಯುಲರಾಗಿ ಬಳಸ್ತಾ ಇರ್ತೀರಲ್ಲ ಆ ರೈಸ್ ಒಂದು ಸ್ವಲ್ಪ ಹೊತ್ತು ಹಾಕ್ಕೊಂಡು ಸ್ವಲ್ಪ ಬಿಸಿ ಆದಮೇಲೆ ಒಂದೆರಡು ನಿಮಿಷ ಬಿಡಿ, ರೈಸ್ ಸ್ವಲ್ಪ ಬಿಸಿಯಾಗಿರುತ್ತಲ್ಲ, ಮತ್ತು ಈ ತೇವ ಆಗಿರೋ ನೋಟುಗಳನ್ನೆಲ್ಲ ಅದ್ರ ಮೇಲೆ ಇಟ್ಬಿಟ್ಟು ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡಿ. ಒಂದೆರಡು ನಿಮಿಷ ಬಿಟ್ಟರೆ ಸಾಕು. ನೋಡಿ ನೋಟುಗಳೆಲ್ಲ ಗರಿ ಗರಿಯಾಗಿ ಆಗ್ಬಿಟ್ಟಿದೆ. ಟ್ರೈ ಮಾಡಿ ಈ ಟ್ರಿಕ್ಸ್ ಕೂಡ. ನಾವು ದಿನಾ ಹಿಟ್ಟು ಕಲಿಸ್ಬೇಕಂದ್ರೆ ಏನು ಮಾಡ್ತೀವಿ, ಒಂದು ಸ್ವಲ್ಪ ಹಿಟ್ಟಿಗೆ ಉಪ್ಪು, ಒಂದು ಸ್ವಲ್ಪ ಕುಕ್ಕಿಂಗ್ ಆಯಿಲ್ ಸೇರಿಸ್ತೀವಿ. ಆದರೆ ಇನ್ಮೇಲೆ ಒಂದು ಸ್ವಲ್ಪ ಕಲಾಂಜಿ, ಕಲಾಂಜಿ ಅಂದರೆ ಉಪ್ಪು ಜೀರಿಗೆ ಸೇರಿಸಿ ನೋಡಿ. ಇದರಿಂದ ನಮಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ, ಜೀರ್ಣಕ್ರಿಯೆ ಜಾಸ್ತಿ ಆಗುತ್ತೆ, ತೂಕ ಇಳಿಸೋದಕ್ಕೆ ಕೂಡ ತುಂಬಾ ಸಹಾಯ ಮಾಡುತ್ತೆ, ಮತ್ತು ನಮ್ಮ ರಕ್ತದಲ್ಲಿರುವ ಸಕ್ಕರೆ ಪ್ರಮಾಣವನ್ನು ನಿಯಂತ್ರಿಸುತ್ತೆ. ಕೂದಲು ಬೆಳೀತಾನೇ ಇಲ್ಲ ಅನ್ನೋರು ಕೂಡ ಒಂದು ಸ್ವಲ್ಪ ಸೇರಿಸಿ, ಇದರಿಂದ ನಿಮ್ಮ ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ. ಇದು ಸ್ವಲ್ಪ ಸೇರಿಸಿ ಹಿಟ್ಟು ಕಲಸೋದು ರೂಢಿ ಮಾಡ್ಕೊ. ಗ್ಯಾಸ್ ಮೇಲೆ ಒಂದು ಕುಕ್ಕರು ತಿರ್ವಾಕಿ ಇಟ್ಕೊಂಡಿದ್ದೀನಿ ನೋಡಿ. ನೀವು ಚಪಾತಿ ಲಟ್ಸಿರ್ತೀರಲ್ಲ ಅದನ್ನು ಅದ್ರ ಮೇಲೆ ಹಾಕ್ಕೊಂಡು ಎರಡೂ ಕಡೆ ಸುಟ್ಕೊಳ್ಳಿ. ನಿಮಗೆ ಯಾವಾಗನ್ನ ರೋಟಿ ತಿನ್ಬೇಕು ಅನ್ಸುತ್ತಲ್ವ, ಆ ಟೈಮಲ್ಲಿ ಈ ಥರ ಕುಕ್ಕರಲ್ಲಿ ಬಿಸಿ ಮಾಡಿಬಿಟ್ಟು ಕುಕ್ಕರ್ ಸೈಡ್ಗೆ ತೆಗೆದ್ಬಿಟ್ಟು ಬೆಂಕಿ ಮೇಲೆ ಸುಡ್ತಾ ಇದ್ದೀನಿ ನೋಡಿ. ಎರಡೂ ಕಡೆ ಬೆಂಕಿ ಮೇಲೆ ಸುಟ್ಕೊಂಡ್ರೆ ರೋಟಿ ಥರ ಟೇಸ್ಟ್ ಬರುತ್ತೆ. ಮತ್ತು ಒಂದೊಂದು ಸತಿ ನಿಮಗೆ ಟೈಮ್ ಇರಲ್ಲ, ಒಂದು ಕಡೆ ಹೆಂಚಿಟ್ಟಿರ್ತೀರಿ, ಇನ್ನೊಂದು ಕಡೆ ಕುಕ್ಕರಲ್ಲಿ ಸುಟ್ಕೊಳ್ಳೋದ್ರಿಂದ ಬೇಗ ಬೇಗನೆ ಆಗುತ್ತೆ, ನಮ್ಮ ಟೈಮ್ ಕೂಡ ಸೇವ್ ಆಗುತ್ತೆ. ಮಾರ್ನಿಂಗ್ ಮಾರ್ನಿಂಗ್ ನಮಗೆ ಟೈಮ್ ಇರಲ್ವಲ್ಲ, ಆ ಟೈಮಲ್ಲಿ ಈ ಥರ ಟ್ರೈ ಮಾಡಿ ನೋಡ್ಬೋದು. ನೋಡಿ ಫ್ರಿಜ್ಜಲ್ಲಿ ನಾನು ಹಿಟ್ಟು ಕಲಸಿಟ್ಬಿಟ್ಟಿದ್ದೆ, ಇದು ತುಂಬಾ ಗಟ್ಟಿ ಆಗಿಬಿಟ್ಟಿದೆ, ತಕ್ಷಣ ಮಾಡೋಕ್ಕಾಗಲ್ವಲ್ಲ. ನೀವು ತಕ್ಷಣ ಮಾಡಬೇಕಂದಾಗ ಒಂದು ಕುಕ್ಕರಲ್ಲಿ ಒಂದು ಸ್ವಲ್ಪ ನೀರು ಹಾಕಿಟ್ಟಿದ್ದೀನಿ, ಆ ಬಾಕ್ಸ್ನ ಅದರೊಳಗಡೆ ಇಟ್ಬಿಟ್ಟು ಕುಕ್ಕರ್ದು ಲೆಡ್ ಕ್ಲೋಸ್ ಮಾಡಿಬಿಡಿ. ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡು ನಿಮಿಷ ಬಿಡಿ, ಒಂದು ಸ್ವಲ್ಪ ಬಿಸಿ ಆದರೆ ಸಾಕು. ನೋಡಿ ಇವಾಗ ಎರಡು ನಿಮಿಷ ಆಯಿತು, ಒಂದು ಸ್ವಲ್ಪ ಬಿಸಿಯಾಗಿದೆ. ಇವಾಗ ಬಾಕ್ಸ್ ತೆಗೆದ್ಬಿಟ್ಟು ಮತ್ತೆ ಹಿಟ್ಟು ತೋರಿಸ್ತೀನಿ ನೋಡಿ. ತುಂಬ ಸಾಫ್ಟ್ ಆಗಿಬಿಟ್ಟಿರುತ್ತೆ, ನೋಡ್ತಾ ಇದ್ದೀರಲ್ಲ, ತುಂಬ ಗಟ್ಟಿ ಇದ್ದಿದ್ದ ಹಿಟ್ಟು ಕೂಡ ತುಂಬ ಸಾಫ್ಟ್ ಆಗಿಬಿಟ್ಟಿದೆ. ನೀವು ಈ ಹಿಟ್ಟಿಂದ ಚಪಾತಿ ಆಗಲಿ ರೋಟಿ ಆಗಲಿ ಮಾಡೋದ್ರಿಂದ ತುಂಬ ಸಾಫ್ಟಾಗಿರುತ್ತೆ.
ಬೆಳಿಗ್ಗೆನೇ ನಾವು ಹಿಟ್ಟು ಕಲಿಸ್ಬಿಟ್ಟಿರ್ತೀವಿ, ರಾತ್ರಿ ಮತ್ತೆ ಚಪಾತಿ ಮಾಡೋಣ ಅಂತ ನೋಡಿದ್ರೆ ಹಾಳಾಗ್ಬಿಟ್ಟಿರುತ್ತೆ. ನಿಮಗೆ ಹಿಟ್ಟು ಹಾಳಾಗಬಾರ್ದು ಅಂತಂದರೆ ಐಸ್ ಕ್ಯೂಬ್ಸ್ಗೆ ನೀರು ಹಾಕ್ಕೊಂಡು ಹಿಟ್ಟು ಕಲಸಿ. ಅಂದರೆ ತಣ್ಣಗಿರೋ ನೀರಲ್ಲಿ ನಾವು ಹಿಟ್ಟು ಕಲಸಿ ಇಟ್ಬಿಟ್ರೆ ಅಂತೂ ನೀವು ಎಷ್ಟೇ ಲೇಟಾಗಾದರೂ ಚಪಾತಿ ಮಾಡಿದ್ರೂ ನೋಡಿ ಚೆನ್ನಾಗಿ ಸಾಫ್ಟಾಗೇ ಇರುತ್ತೆ, ಮತ್ತು ಹಾಳಾಗೋದು ಕೂಡ ಇಲ್ಲ ಹಿಟ್ಟು. ಬೇಕಾದರೆ ಟ್ರೈ ಮಾಡಿ ನೋಡಿ ಈ ಟ್ರಿಕ್ಸು. ನಮ್ಮ ಮನೇಲಿ ಫ್ರಿಜ್ಜೇ ಇಲ್ಲ, ನಾವೇನು ಮಾಡೋದು, ನಮ್ಗೆ ಐಸ್ ಕ್ಯೂಬ್ಸ್ ಇಲ್ಲ ಅನ್ನೋರು ನಿಮಗೆ ಹಿಟ್ಟು ಎರಡು ದಿನ ಆದರೂ ಹಾಳಾಗಬಾರ್ದು ಅಂದರೆ ಈ ಥರ ಮಣ್ಣಿನ ಪಾತ್ರೆ ಒಳಗಡೆ ಇಟ್ಟಿಟ್ಬಿಡಿ. ಮತ್ತು ತೇವದ ಬಟ್ಟೆ ಮಾಡಿಬಿಟ್ಟು ಅದ್ರ ಮೇಲೆ ಹಾಕ್ಬಿಟ್ಟು ಇಟ್ಬಿಟ್ರೆ ನಿಮಗೆ ಎರಡು ದಿನ ಆದ್ರೂ ಹಿಟ್ಟು ಒಂಚೂರು ಕೂಡ ಹಾಳಾಗಲ್ಲ. ಬೇಕಾದರೆ ಟ್ರೈ ಮಾಡಿ ಈ ಟ್ರಿಕ್ಸ್ ಕೂಡ. ರಾತ್ರಿ ಚಪಾತಿ ಮಾಡಿಬಿಟ್ಟಿರ್ತೀವಿ, ಹಾಟ್ ಬಾಕ್ಸಲ್ಲಿ ಇಟ್ಟಿರ್ತೀವಲ್ಲ, ಇದು ಮತ್ತೆ ನಾವು ಬೆಳಗ್ಗೆ ತಿನ್ನೋಣ ಅಂತಂದರೆ ನೋಡಿ ಗಟ್ಟಿ ಆಗಿಬಿಟ್ಟಿರುತ್ತೆ. ಹೆಂಚ್ ಮೇಲೆ ಬಿಸಿ ಮಾಡೋಕ್ಕೆ ಹೋದರೆ ಪುಡಿ ಪುಡಿ ಆಗೋಗುತ್ತೆ. ನೀವೊಂದು ಸ್ಟೀಲ್ ಬಾಕ್ಸ್ ಒಳಗಡೆಗೆ ಚಪಾತಿ ಇಟ್ಬಿಟ್ಟು ಕುಕ್ಕರ್ ಒಳಗೆ ನೀರು ಹಾಕಿ ಈ ಬಾಕ್ಸ್ ಎತ್ತಿ ಅದರೊಳಗಡೆ ಇಟ್ಬಿಟ್ಟು ಲೆಡ್ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಬಿಟ್ಬಿಡಬೇಕು. ಸ್ವಲ್ಪ ಬಿಸಿ ಆಗಬೇಕು ನೋಡಿ. ಒಂದು ಎರಡು ನಿಮಿಷ ಹಂಗೆ ಬಿಟ್ಬಿಟ್ಮೇಲೆ ನಾನು ಮುಚ್ಚಳ ತೆಗಿತಾ ಇದ್ದೀನಿ. ನೀರು ಬಿಸಿಯಾಗಿದೆಯಲ್ಲ, ಇವಾಗ ಬಾಕ್ಸ್ ತೆಗೆದ್ಬಿಟ್ಟು ಮತ್ತೆ ನಾನು ನಿಮ್ಗೆ ಚಪಾತಿ ತೋರಿಸ್ತೀನಿ. ನೀವು ತಕ್ಷಣ ಮಾಡಿದ್ರೆ ಚಪಾತಿ ಎಷ್ಟು ಸಾಫ್ಟಾಗಿರುತ್ತಲ್ಲ ಅಷ್ಟು ಸಾಫ್ಟಾಗಿರುತ್ತೆ. ಟ್ರೈ ಮಾಡಿ ನೋಡಿ. ನಾನು ಹೇಳಿರೋ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಬೇಡಿ. Thank you friends.